ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ ಗುರುವೇ ಶರಣು. ಇವತ್ತಿನ ಮಹಾ ವಿಶೇಷವಾದ ಪೂಜೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೇಲೆ ತೃತೀಯ ನಕ್ಷತ್ರ ಶುರುವಾಗುತ್ತೆ. ಏಪ್ರಿಲ್ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ತೃತೀಯ ನಕ್ಷತ್ರ ಬಂದು ತೃತೀಯ ನಕ್ಷತ್ರ ಎರಡು ಗಂಟೆವರೆಗೂ ಇದೆ. ಭಕ್ತರು ಮನೆಯಲ್ಲಿ ಪೂಜೆ ಮಾಡೋ ವಿಧಾನ: ಮಂಗಳವಾರ ಮನೆಯೆಲ್ಲ ಶುದ್ಧ ಮಾಡಿಬಿಟ್ಟು ಒಂದು ದಿವಸ ಮುಂಚೆನೇ ದೇವ್ರ ಮನೆಯಲ್ಲೇ ನೀವು ಫೋಟೋ ಎಲ್ಲ ಶುದ್ಧ ಮಾಡಿಬಿಡಿ. ವಿಗ್ರಹ ಎಲ್ಲ ಇದ್ದರೆ ಅರಿಶಿನ ನೀರಲ್ಲಿ ಹಾಕಿ ನೀವು ಅಭಿಷೇಕ ಎಲ್ಲ ಮಾಡಿ ರೆಡಿಯಾಗಿ ಇಟ್ಕೊಳ್ಳಿ. ಬುಧವಾರ ನೀವು ವಸ್ತ್ರ ಏನಾದರೂ ತಗೋಬೇಕಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಐದು ಗಂಟೆಗೆ ಮೇಲೆ ಹೋಗಿ ನೀವು ವಸ್ತ್ರ ತಗೊಂಡು ಬಂದು ಬುಧವಾರ ಪೂಜೆ ಮಾಡಿ. ಏನಾದರೂ ಅಕ್ಕಿ, ಸಕ್ಕರೆ, ಕಲ್ಲುಪ್ಪು ಇಸ್ಕೊಂಡು ಬರ್ತೀರಾ, ಇಲ್ಲ ಬೆಳ್ಳಿ ಏನಾದರೂ ಇರಲಿ, ವಸ್ತ್ರ ಇಸ್ಕೊಂಡು ಬಂದರೆ ಅದನ್ನು ಫಸ್ಟು ಶುದ್ಧ ಮಾಡಿಬಿಡಿ. ಯಾಕಂದರೆ ಎಲ್ಲ ಕೈಯಲ್ಲೂ ಅದು ಸೇರಿ ಸೇರಿ ಹೋಗ್ಬಿಟ್ಟು ಅದು ಬರುತ್ತಲ್ಲ, ಅದಕ್ಕೆ ಪನ್ನೀರಲ್ಲಿ ಡಿಪ್ ಮಾಡಿ ಒಂದು ಚಿಕ್ಕ ಬಟ್ಟೆ ತಗೊಳ್ಳಿ, ಪನ್ನೀರಲ್ಲಿ ಡಿಪ್ ಮಾಡಿ ಆ ವಸ್ತ್ರನ ಶುದ್ಧ ಮಾಡಿಬಿಡಿ. ಧನ ಧಾನ್ಯಗಳು ನೀವು ತಂದರೆ ಅದೆಲ್ಲ ಹಾಗೆ ನೀವೊಂದು ಮಡಿಕೆ ಪಾತ್ರೆಯಲ್ಲಿ ಹಾಕಿ ಇಟ್ಕೊಳ್ಳಿ. ಚಿಕ್ಕ ಚಿಕ್ಕ ಮಡಿಕೆ ಇಸ್ಕೊಳ್ಳಿ, ತುಂಬ ಒಳ್ಳೆಯದು. ಮಡಿಕೆಯಲ್ಲಿ ನೀವು ಅಕ್ಕಿ, ಸಕ್ಕರೆ, ಕಲ್ಲುಪ್ಪಿದೆಲ್ಲ ಇಡಬೇಕು. ಈಗ ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು, ಫಲ ಜಾಸ್ತಿ ಸಿಗುತ್ತೆ. ಗುರುವಾರ ಬೆಳಗ್ಗೆ ಸ್ನಾನ ಮಾಡಿ ಕೈಯಲ್ಲಿ ಹಗ್ಗ ಹಗ್ಗ ಕಟ್ಕೊಳ್ಳಿ, ಅರಿಶಿನ ಹಗ್ಗ. ಆಚೆ ಬಂದು ನೀರು ಹಾಕಿಸಿ ರಂಗೋಲಿ ಹಾಕಿ, ತುಳಸಿ ಮಠ ಇದ್ದರೆ ಅದಕ್ಕೆ ಏನಾದರೂ ಒಂದು ವಸ್ತ್ರ ಒಂದು ಹಾಕಿ, ವಿಳಿದ ಎಲೆ, ಆಮೇಲೆ ಹೂವು, ಹಣ್ಣು, ತೀರ್ಥ ನೀವು ಇಟ್ಟು ಪೂಜೆ ಮಾಡಿ ಎರಡು ದೀಪ ಹಚ್ಚಿ. ಬಾಗಿಲ ಹತ್ರ ಎರಡು ದೀಪ ಹಚ್ಚಿ ಮಾವಿನ ತೋರಣ ಹಾಕಿ, ಮನೆಯಲ್ಲಿ ಪೂಜೆ ರೂಮಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿ, ಒಂದು ಚಿಕ್ಕ ಕಳಸ, ಲಕ್ಷ್ಮಿ ಫೋಟೋ ಇದ್ದರೆ ವಿಗ್ರಹ ಇದ್ರೂ ಸರಿ, ಫೋಟೋ ಇದ್ದರೆ ಅಲಂಕಾರ ಮಾಡಿ, ಲಕ್ಷ್ಮಿ ಫೋಟೋ ಮುಂದೆ ಕುಬೇರ ಲಕ್ಷ್ಮಿ, ಲಕ್ಷ್ಮಿ, ವಿಷ್ಣು ಲಕ್ಷ್ಮಿ ಈ ಥರ ಎಲ್ಲ ಫೋಟೋ ಇದ್ರೂ ಅಲಂಕಾರ ಮಾಡಿ, ಫೋಟೋ ಮುಂದೆ ಏನು ಇಡಬೇಕು, ಚಿಕ್ಕ ಕಳಸ ಇಟ್ಟರೆ ತುಂಬ ಒಳ್ಳೆಯದು. ತಟ್ಟೆಯಲ್ಲಿ ಅರಿಶಿನ ಅಕ್ಕಿ ಹಾಕಿ, ತೀರ್ಥ ಸೊಂಬಲ್ಲಿ ತಾವು ನೀರು ತುಂಬಿಸಿ ಅದರಲ್ಲಿ ಅರಿಶಿನ, ಕುಂಕುಮ, ಪಚ್ಚೆ ಕರ್ಪೂರ, ವಿಭೂತಿ, ಗಂಧ, ಸ್ವಲ್ಪ ಮಲ್ಲಿಗೆ ಹೂವು ಹಾಕಿ ಒಂದು ಲಿಂಬೆಯನ್ನು ಕಾಣಿಕೆ. ಒಂಬತ್ತು ಮಹಾಲಕ್ಷ್ಮಿಗೆ ಕಳಸ ಇಡೋದು ಬಂದು ವಿವಿಧ ಎಲೆಯಲ್ಲಿ ಇಡಬೇಕು. ಒಂಬತ್ತು ಎಲೆ ಇಟ್ಟು ಕಳಸ ತೆಂಗಿನಕಾಯಿನ ಶುದ್ಧ ಮಾಡಿ ಇಡಬೇಕು. ತಾವು ವಸ್ತ್ರ ಏನಾದರೂ ಈಸ್ಕೊಂಡು ಬಂದರೆ ಆ ಕಳಸಕ್ಕೆ ಹಾಕಿ ಅಲಂಕಾರವನ್ನು ಮಾಡಿ.
ಎರಡು ಐದು ಮುಖ ದೀಪ ಹಿಡೀರಿ. ಮಣ್ಣಿನ ದೀಪ ವಿಳಿದ ಎಲೆ ಮೇಲೆ ಆರು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ. ಒಂದು ಕಪ್ಪಲ್ಲಿ ತಾವು ಅರಿಶಿನ ಅಕ್ಕಿ, ನೂರ ಎಂಟು ಮಲ್ಲಿಗೆ ಹೂವು ಮಾಡಬೇಕು. ಆಮೇಲೆ ಚಿಕ್ಕ ಚಿಕ್ಕ ಮಡಿಕೆನಲ್ಲಿ ಆಗಲಿ, ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಆಗಲಿ ಅಕ್ಕಿ, ಸಕ್ಕರೆ, ಕಲ್ಲುಪ್ಪು, ಧಾನ್ಯಗಳು ಏನಾದರೂ ಒಂದು, ಇನ್ನೊಂದು ಕಾ ಇನ್ನೊಂದರಲ್ಲಿ ಕಾಯಿನ್ಸ್ ಎಲ್ಲ ಇಟ್ಟು ನವರತ್ನ ಏನಾದರೂ ಒಂದು ಸಿಲ್ವರು, ಗೋಲ್ಡು ಏನಾದರೂ ಒಂದು ಇಡಬೇಕು ಅದರಲ್ಲಿ. ಇದೆಲ್ಲ ಮಹಾಲಕ್ಷ್ಮಿ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ. ನೈವೇದ್ಯ ಏನಾದರೂ ಒಂದು ಸ್ವೀಟ್ ಪೊಂಗಲು ಆ ಥರ ಸ್ವೀಟ್ ಏನಾದರೂ ಇಡಬೇಕು. ಇದೆಲ್ಲ ಇಟ್ಟಿದ ಮೇಲೆ ತಾವು ಮಹಾಲಕ್ಷ್ಮಿಗೆ ಅರ್ಚನೆ ಮಾಡಬೇಕು. ಕಲಸ ಪೂಜೆ ನೂರ ಎಂಟು ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮೋ ನಮಸ್ತುತೆ ಅಂತ ನೂರ ಎಂಟು ಸಲ ಹೇಳಬೇಕು. ಇನ್ನೊಂದು ಮೂರು ಅಕ್ಷರ ಇದೆ, ವರ್ಗ ತರ್ಗ ಪೆರುಗ ಅಂತ ಫಿಫ್ಟಿ ಫೋರ್ ಟೈಮ್ಸ್ ತಾವು ಹೇಳಿದರೆ ನಿಮಗೆ ಹಣ ಬರೋದು, ಅದನ್ನು ನೀವು ತೊಂದರೆ ಇಲ್ಲದೆ ಅದು ನಿಮಗೆ ಹೆಚ್ಚಾಗಬೇಕು. ಧನಧಾನ್ಯ ಇದೆಲ್ಲ ಯಾವುದು ನಿಮಗೆ ಬಂದು ಕಡಿಮೆ ಇಲ್ಲದೆ ಚೆನ್ನಾಗಿರಬೇಕಂತ ಪ್ರಾರ್ಥನೆ ಮಾಡೋದು. ಮಂತ್ರ ಮೂರು ಅಕ್ಷರ ವರ್ಗ ತರ್ಗ ಪೆರುಗ ಅಂತ ಫಿಫ್ಟಿ ಫೋರ್ ಟೈಮ್ಸ್ ತಾವು ಹೇಳಬೇಕು. ಹೇಳಿಬಿಟ್ಟು ಅಗರಬತ್ತಿ ತೋರಿಸಿ ಮಂಗಳಾರತಿ ಮಾಡಿ. ಇದು ಕಮಲ ಮುದ್ರ. ಕಮಲ ಮುದ್ರ ಉಪಯೋಗ ಮಾಡಿ. ಕಮಲ ಮುದ್ರ ಈ ಥರ ಇಡಬೇಕು. ಮನಸ್ಸಿಂದ ಮಹಾಲಕ್ಷ್ಮಿ ಹತ್ರ ಪ್ರಾರ್ಥನೆ ಮಾಡಿ. ಧನಧಾನ್ಯ ಸೆಲ್ವ ಸಕಲ ಭಾಗ್ಯವಾಗಿ ಇರಬೇಕು, ಪ್ರಪಂಚ ಪಂಚಭೂತ ಶಕ್ತಿ, ಕುಟುಂಬ ಸೌಭಾಗ್ಯವಾಗಿ ಇರಬೇಕಂತ ಪ್ರಾರ್ಥನೆ ಮಾಡಿ. ಮಹಾಲಕ್ಷ್ಮಿ ನಿಮಗೆ ಧನಧಾನ್ಯ ಸಕಲ ಭಾಗ್ಯನೂ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಈ ಅಕ್ಷಯ ತೃತೀಯ ಬಂದು ತುಂಬ ವಿಶೇಷವಾದ ದಿನ, ಎಲ್ರಿಗೂ ಲಾಭ ಸಿಗಬೇಕಂತ ಪ್ರಾರ್ಥನೆ ಮಾಡ್ತೀನಿ. ಶಿವಾಯ ನಮಗೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರ್ಬೇಕು.